ನಾಲ್ಕು ಟೊಮಟೆ ಹಣ್ಣು, ನಾಲ್ಕು ಈರುಳ್ಳಿ, ಅರ್ಧ ಕ್ಯಾರೆಟು, ಒಂದು ನೂರು ಗ್ರಾಮ್ನಷ್ಟು ಬೀನ್ಸು, ಸ್ವಲ್ಪ ಒಂದು ಹಿಡಿ ಬರುತ್ತಲ್ಲ ಬೀನ್ಸು, ಒಂದು ಒಂದು ಐದಾರು ಬೀನ್ಸು, ಅರ್ಧ ಕ್ಯಾರೆಟು, ಟೊಮಟೆ.
ಮತ್ತು ಸಣ್ಣಗೆ ಹೆಚ್ಚಿ ಸಣ್ಣಗೆ ಹೆಚ್ಚಿದ ಕೊತ್ತಂಬರಿ ಸೊಪ್ಪು ತೊಳೆದು ಹೆಚ್ಚಿಟ್ಕೊಂಡಿದ್ದೀನಿ. ಮತ್ತು ಖಾರಕ್ಕೆ ಮೆಣಸಿನ್ಕಾಯಿ ಪುಡಿ ಮಾಡ್ಕೊಂಡಿರೋದು. ಎಣ್ಣೆ ಶಾವಿಗೆ ಹುರಿತಾ ಇದ್ದೀನಿ ನೋಡಿ. ಬಿಸಿ ನೀರು ಇಟ್ಕೊಂಡಿದ್ದೀನಿ ಪಕ್ಕದಲ್ಲಿ. ಎಣ್ಣೆಗಿಟ್ಟು ಸಾಸಿವೆ, ಜೀರಿಗೆ, ಉದ್ದಿನಬೇಳೆ ಹಾಕಿದ್ದೀನಿ. ಉದ್ದಿನಬೇಳೆ ಅದೆಲ್ಲ ಚಟಪಟ ಅಂದಾಗ ಉದ್ದಿನಬೇಳೆ ಚಟಪಟ ಅನ್ಸಿ ಮತ್ತು ಕ್ಯಾರೆಟು ಬೀನ್ಸು ಹಾಕಿ ಸ್ವಲ್ಪ ಹೊತ್ತು ನಾದಿಸಿ ಟೊಮೆಟೊ ಹಣ್ಣು ಈರುಳ್ಳಿ ಹಾಕ್ತೀನಿ. ಇಲ್ಲಿ ಒಂದೇ ಸರಿ ಟೊಮೆಟೊ ಹಣ್ಣು ಈರುಳ್ಳಿ ಹಾಕ್ತೀನಿ. ಅದು ಸ್ವಲ್ಪ ಚೆನ್ನಾಗಿ ಮಾಡಬೇಕು. ನೋಡಿ, ಎರಡು ಲೋಟ ಶಾವಿಗೆ ಹಾಕಿದ್ದೀನಿ, ನಾಲ್ಕು ಲೋಟ ನೀರು ಹಾಕಿದ್ದೀನಿ, ನಾಲ್ಕು ನಾಲ್ಕೂವರೆ ಲೋಟ ನೀರು ಹಾಕಿದ್ದೀನಿ.
ನೀರು.
ಮತ್ತು ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನೋಡಿ. ಆ ಲೋಟದಲ್ಲಿ ಎರಡು ಲೋಟ ಶಾವಿಗೆ, ಎರಡೂವರೆ ಲೋಟ ನೀರು ಹಾಕಿರೋದು. ಶಾವಿಗೆ ಸುರಿತಾ ಇದ್ದೀನಿ. ಉಪ್ಪು ಹಾಕಾಗಿದೆ. ಚೆನ್ನಾಗಿ ಬೇಯಬೇಕು. ಬಾಯಿ ಮುಚ್ಚಿ ಚೆನ್ನಾಗಿ ಬೇಯಿಸಿ ಮತ್ತು ಮಧ್ಯ ಮಧ್ಯೆ ತಿರುಗ್ತಾ ಇರಿ. ಈ ಥರ ತಳ ಹೊತ್ಬಿಡುತ್ತೆ. ಕೊತ್ತಂಬರಿ ಸೊಪ್ಪು ಹೆಚ್ಚಿದ್ದು, ತೊಳೆದು ಹೆಚ್ಚಿದ್ದೆಲ್ಲ ಕೊತ್ತಂಬರಿ ಸೊಪ್ಪು ಗೂರಾಡಬೇಕು.
ಈ ಟೈಮಲ್ಲಿ ತೆಂಗಿನಕಾಯಿ,
ಸ್ವಲ್ಪ ಹೊತ್ತು ಬಾಯಿ ಮುಚ್ಚಿ ಸ್ಟವ್ ಆಫ್ ಮಾಡಿ ಅದು ಹಂಗೆ ಹಿಂಡ್ಕೊಳ್ಳುತ್ತೆ. ಈಗ ಇದು ಹಸಿರು ಮೆಣಸಿನ್ಕಾಯಿ ಖಾರ. ಇದು ಹಸಿರು ಮೆಣಸಿನ್ಕಾಯಿ ತೋರಿಸಿದ್ನಲ್ಲ ಖಾರ ಅಂತ, ದಪ್ಪ ದಪ್ಪಾಗಿ ಮಿಕ್ಸಿ ಮಾಡಿಟ್ಟಿದ್ದೆ ಹಸಿರು ಮೆಣಸಿನ್ಕಾಯಿ ಹುರಿದು. ಅದ್ರ ಖಾರನ ಸ್ವಲ್ಪ ನೀರು ಹಾಕಿ ತಿಳಿ ಮಾಡಿ ಹಾಕ್ತಾಯಿದ್ದೀನಿ ಖಾರಕ್ಕೆ.
ಹಸಿಮೆಣಸಿನ್ಕಾಯಿ ಖಾರ ಇದು.
ನೋಡಿ, ಶಾವಿಗೆ ಬಾತ್ ರೆಡಿ ಆಯಿತು.
ಶಾವಿಗೆ ಬಾತ್.
ತರಕಾರಿ ಶಾವಿಗೆ ಬಾತು ರೆಡಿ. ಎಲ್ಲ ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಗೆ ಇಷ್ಟ ಆದರೆ ಒಂದು ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ವೀಕ್ಷಕರೇ. ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.
ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. ಎಲ್ಲರೂ ಧನ್ಯವಾದಗಳು.
ಧನ್ಯವಾದಗಳು.